ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಮಧ್ಯಾಹ್ನದ ಸಮಯ ಅಡುಗೆ ಮಾಡ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ವೀಕೆಂಡಲ್ಲಿ ಏನಾದರೂ ಸ್ವಲ್ಪ ಅಂದರೂ ಸ್ಪೆಷಲಾಗಿ <laughs> ಮಾಡಿ ತಿನ್ನೋಣ ಅಂತ ಅನಿಸುತ್ತೆ. ನಮ್ಮನೆಯಲ್ಲಿ ಎಲ್ರಿಗೂ ಕೂಡ ಬದನೆಕಾಯಿ ಎಣ್ಗಾಯಿ ಅಂದರೆ ತುಂಬಾ ಇಷ್ಟ. ಜೊತೆಗೆ ಚಪಾತಿ ಇದ್ರಂತೂ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಅನಗಂಗೆ ಪಿಂಕ್ ಚಪಾತಿ ಪಿಂಕ್ ಚಪಾತಿ ಅಂತ ಹೇಳ್ತಾಳೆ. ಅಂದರೆ ಬೀಟ್ರೂಟ್ ಹಾಕಿ ಮಾಡಿಕೊಡ್ತೀನಿ, ಒಂಥರ ಸ್ವೀಟಾಗೂ ಇರುತ್ತೆ, ಮಕ್ಕಳಿಗೆ ಇಷ್ಟನೂ ಆಗುತ್ತೆ. ಸೊ ಅದನ್ನೇ ಕಾಂಬಿನೇಷನ್ ಮಾಡೋಣ ಅಂತ ಅಂದ್ಕೊಂಡೆ. ಬೀಟ್ರೂಟ್ ಚಪಾತಿ ಮತ್ತು ಬದನೆಕಾಯಿ ಎಣ್ಗಾಯಿ, ಹಾಗೆ ಒಂದು ಸ್ವಲ್ಪ ಕರ್ಡ್ ರೈಸ್ ಮಾಡೋಣ ಅಂತ ಇವತ್ತಿನ ಪ್ಲ್ಯಾನ್ ಆಗಿತ್ತು. ಸೊ ಹಿಂದಿನ ವಿಡಿಯೋದಲ್ಲಿ ನಾನು ಬಾಳೆಕಾಯಿ ಬೋಂಡ ಮಾಡೋದನ್ನು ತೋರಿಸಿದ್ದೆ. ತುಂಬ ಜನ ಡಿಫ್ರೆಂಟ್ ಆಗಿದೆ, ಟ್ರೈ ಮಾಡ್ತೀವಿ, ಹಾಗೆ ಕೆಲವೊಬ್ಬರು ಅದನ್ನೇ ಹೇಗೆ ಮಾಡೋದು ಅಂತ ಸಜೆಷನ್ನು ಕೂಡ ಕೆಲವೊಬ್ಬರು ಕೊಡ್ತಾಯಿದ್ರು. ಸೊ ಒಟ್ಟಿನಲ್ಲಿ ಆ ರೆಸಿಪಿ ಎಲ್ರಿಗೂ ಇಷ್ಟ ಆಗಿತ್ತು. ಸೊ thank you ಅಂತ ಹೇಳ್ತಾ, ನೋಡಿಲ್ಲ ಅಂದರೆ ಹಿಂದಿನ ವೀಡಿಯೋನ ನೋಡಿ. ಇವಾಗ ನಾನು ಫಸ್ಟು ಬೀಟ್ರೂಟ್ನ ತುರ್ಕೊಳ್ತಾ ಇದ್ದೀನಿ. ಇದನ್ನು ಫಸ್ಟು ಚಪಾತಿ ಹಿಟ್ಟು ಕಲಸಿ ಇಟ್ಕೊಳ್ಳೋಣ ಅಂತ. ಹಾಗೆ ನನಗೆ ಹಿಂದಿನ ವೀಡಿಯೋಕ್ಕೆ ವಿವರೊಬ್ಬರು ಕೇಳ್ತಾಯಿದ್ರು, ನೀವು ಮನೆ ಖಾಲಿ ಮಾಡೋ ವಿಷಯ ಏನಾಯಿತು ಅಂತ. ನಾನು ಹೆಚ್ಚಾಗಿ ಅವರು ನಾನು ವ್ಲಾಗ್ ಮಾಡಿದ್ದನ್ನು ನೋಡಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹೇಳಿದ್ದೆ, ನಾವು ಈ ಮನೆಯೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ, ಮನೆ ಚೇಂಜ್ ಮಾಡ್ತಾ ಇಲ್ಲ ಅಂತ. ನಮಗಿವಾಗ 14,000 ರೆಂಟ್ ಮಾಡಿದ್ದಾರೆ 1 BHKಗೆ. ಹಾಗೆ 20,000 ಅಡ್ವಾನ್ಸ್ ಎಕ್ಸ್ಟ್ರಾ ಕೊಡೋಕ್ಕೆ ಹೇಳಿದ್ರು. ಸೊ ಅದನ್ನೆಲ್ಲ ಪೇ ಮಾಡಿದ್ದಾಗಿದೆ. ಇವಾಗ ಮಂತ್ಲಿ ನಾವು 14K pay ಮಾಡ್ತಾಯಿದ್ದೀವಿ. ಸೊ ಕೆಲವೊಬ್ಬರು ಹೇಳ್ತಾಯಿದ್ರು ತುಂಬ ಜಾಸ್ತಿ ಆಯಿತು ಶಿಲ್ಪ, ಚೇಂಜ್ ಮಾಡಿ ಅಂತ. ಬಟ್ ನಮ್ಗೆ ಇಲ್ಲೆಲ್ಲ ಸೆಟ್ಟಾಗಿದೆ ಸ್ನೇಹಿತರೆ, ಚೇಂಜ್ ಮಾಡೋದು ಸ್ವಲ್ಪ ಕಷ್ಟ. ನಾನಿವಾಗ ಚಪಾತಿ ಹಿಟ್ಟು ಕಲಸಿ ಇಡ್ತಾಯಿದ್ದೀನಿ. ಏನಿಲ್ಲ, ಬಿಟ್ರೂಟ್ ಏನು ಚೆನ್ನಾಗಿ ಸಣ್ಣಗೆ ಇದು ಗ್ರೇಟ್ ಮಾಡಿಕೊಂಡು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವೋ ಅದೇ ಥರ ಕಲಸಿ ಇಟ್ಕೊಂಡೆ. ಪಿಂಕ್ ಕಲರಲ್ಲಿ ಚಪಾತಿ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಹಾಗೆ ನಾನು ಅನ್ನ ಕೂಡ ಇಟ್ಕೊಂಡೆ ಮೊಸರನ್ನ ಮಾಡಲಿಕ್ಕೆ. ಹಾಗೆ ಈ ಕಡೆ ಶೇಂಗಾ ಹುರ್ಕೊಳ್ತಾ ಇದ್ದೀನಿ. ಶೇಂಗಾ ಇದು ಕರ್ಡ್ ರೈಸ್ಗೂ ಬೇಕು, ಪ್ಲಸ್ ನನಗೆ ಎಣ್ಗಾಯಿ ಮಾಡೋದಕ್ಕೂ ಬೇಕು. ಹಾಗಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಹಾಗೆ ತೆಂಗಿನ ತುರಿ ಕೂಡ ಬೇಕಿತ್ತು ಎಣ್ಗಾಯಿ ಮಾಡೋದಕ್ಕೆ. ನಾನು ಈ ಒಂದು ತುರಿಯೋ ಮಣೆಯಲ್ಲಿ ಕಾಯಿ ತುರಿಯೋದನ್ನು ತೋರಿಸಿದಾಗ ಒಬ್ಬರಲ್ಲ ಒಬ್ಬರು ಕಮೆಂಟ್ ಮಾಡೇ ಮಾಡ್ತಾರೆ ಇದ್ರ ಬಗ್ಗೆ ಹೇಳಿ ಅಂತ. ಸೊ ಇದು ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿ ನೋಡಿ. ನನಗೆ ಲಿಂಕ್ ನನಗೆ ಸಿಕ್ಕಿ, ಅಂದರೆ ನಾನು ಇದನ್ನು ಲಿಂಕ್ ಕೊಡೋಕ್ಕಾಗಲ್ಲ, ಯಾಕಂದರೆ ನಾನಿದು ಊರಲ್ಲಿ ಒಂದು ಅಂಗಡಿಯಲ್ಲಿ ತೊಗೊಂಡಿದ್ದು, ಹಾಗಾಗಿ. ಸೊ ಇವಾಗ ಈ ಕಡೆ ಶೇಂಗಾ ಕೂಡ ಚೆನ್ನಾಗಿ ಹುರಿತು. ಅಂದರೆ ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡೆ ಎಣ್ಗಾಯಿಗೆ ಸ್ವಲ್ಪ, ಹಾಗೆ ಕರ್ಡ್ ರೈಸ್ಗೆ ಅಂತ. ಹಾಗೆ ಇಲ್ಲೊಂದು 2 ಚಮಚ ಬಿಳಿ ಎಳ್ಳು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲ ಅನಗ ಏನೋ ಬೇಜಾರು ಮಾಡಿಕೊಂಡು ಕುತ್ಕೊಂಡಿದ್ದಾಳೆ, ಏನೋ ಹೇಳ್ತಾ ಇದ್ಲು, ನಾನು ಒಳಗಡೆ ಅಡುಗೆ ಮಾಡುವಲ್ಲಿ ಬರ್ತೀನಿ ಅಂತ ಅವಳು ಕೆಲವೊಂದು ಸಲ ಹಠ ಮಾಡ್ತಾಳೆ. ಬಟ್ ನಾನು ಗೇಟ್ ಹಾಕ್ಕೊಂಡೆ ಅಡುಗೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿ ಬಂದು ಏನಾದರೂ ಬೀಳ್ಸೋದು ಏನಾದರೂ ಮಾಡ್ತಾರಲ್ವ ಮಕ್ಕಳು. ಹಾಗಾಗಿ ಇಲ್ಲಿ ನಾನು ಹುರಿದಿಟ್ಕೊಂಡಿರೋ ಶೇಂಗಾ, ಹುರಿದಿಟ್ಕೊಂಡಿರೋ ಎಳ್ಳು, ಹಾಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ ಇದನ್ನು ಇವಾಗ ರುಬ್ಕೊಳ್ತೀನಿ. ನಾನೇನು ಫೈನ್ ಪೇಸ್ಟ್ ಮಾಡಿಲ್ಲ, ನೀರು ಹಾಕಿಲ್ಲ, ಜಸ್ಟ್ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಈರುಳ್ಳಿನ ಹೆಚ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಣ್ಗಾಯಿಗೂ ಕೂಡ ಬೇಕು, ಹಾಗೆ ಒಂದು ಸ್ವಲ್ಪ ಕರ್ಡ್ ರೈಸ್ಗೂ ಬೇಕು. ಸೊ ಎಲ್ಲ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅಡುಗೆ ಮಾಡೋಕ್ಕೆ ಬರೋದೇ ಲೇಟ್ ಆಗಿಬಿಟ್ಟಿದೆ, ಬೇರೆ ಏನೋ ಕೆಲಸ ಮಾಡ್ತಾಯಿದ್ದೆ, ಲೇಟ್ ಆಗೋಯ್ತು. ಹಾಗೆ ಚಿಕ್ಕ ಚಿಕ್ಕ ಬದನೆಕಾಯಿ ಒಳಗಡೆ ಚೆನ್ನಾಗಿದೆಯಾ, ಹುಳ ಇದೆಯಾ ಏನು ಅಂತೆಲ್ಲ ಚೆಕ್ ಮಾಡಿ ಇಟ್ಕೊಂಡೆ. ಆನಂತರ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈ ಬದನೆಕಾಯಿನ ಹಾಗೇನೆ ಒಂದು ಸ್ವಲ್ಪ ಬೇಯಿಸ್ಕೊಳ್ತೀನಿ ಎಣ್ಣೆಯಲ್ಲಿ. ನೀರೇನೂ ಹಾಕಿಲ್ಲ, ಜಸ್ಟ್ ಫ್ರೈ ಮಾಡ್ತಾ ಇರೋದು. ಈ ಥರ ಬೇಯಿಸ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಎಣ್ಗಾಯಿನ ಎಣ್ಣೆಯಲ್ಲಿ ಬೇಯಿಸ್ರೇನೆ ರುಚಿ. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಇಲ್ಲಿ ಜಾಸ್ತಿ ಏನು ಮಸಾಲೆ ಎಲ್ಲ ಹಾಕಿಲ್ಲ ನಾನು, ಬೇಗ ಮಾಡ್ಕೊಳ್ಳೋಣ ಅಂತ. ಒಂದು ಸಲ ಸ್ವಲ್ಪ ಬೇಯಿಸ್ಕೊಂಡು ಎಣ್ಣೆಯಲ್ಲಿ ಇವಾಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಂತೂ ಅನ್ರಿಫೈನ್ಡ್ ಆಯಿಲನ್ನೇ ಬಳಸ್ತೀನಿ ಎಲ್ಲದಕ್ಕೂ ಕೂಡ, ಇವನ್ ಕರಿಯೋದಕ್ಕೂ ಕೂಡ ಅದನ್ನೇ ಬಳಸ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ಈರುಳ್ಳಿ ಮತ್ತು ಒಂದು ಹಸಿಮೆಣಸು, ಒಂದು ಸ್ವಲ್ಪ ಕರಿಬೇವಿನೆಲೆ ಎಲ್ಲ ಹಾಕಿದ್ದೀನಿ. ಅದಾದಮೇಲೆ ಇದಕ್ಕೆ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಸೇರಿಸ್ಕೊಂಡೆ. ಹಾಗೆ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ನಾನು ಇಲ್ಲಿ ಮಸಾಲೆ ಹಾಕಿರೋದು. ಒಂದು ಸ್ವಲ್ಪ ಅರಿಶಿನ ಪುಡಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ಸಲ ಕೈ ಆಡಿಸ್ಕೊಂಡು ಆ ನಂತರ ನಾನು ರುಬ್ಬಿ ಇಟ್ಕೊಂಡಿದ್ನಲ್ಲ ಆ ಮಸಾಲೆನ, ಅಂದರೆ ಶೇಂಗಾ ಮತ್ತು ಎಳ್ಳು ಕಾಯಿ ತುರಿ, ಅದನ್ನು ಇಲ್ಲಿ ಸೇರಿಸ್ಕೊಂಡೆ. ಹಾಗೆ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹಾಗೆ ಅದಾದಮೇಲೆ ಹುಣಸೆ ಹಣ್ಣಿನ ರಸ, ಇಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಅದಾದಮೇಲೆ ನಾನು ಫ್ರೈ ಮಾಡಿ ಇಟ್ಕೊಂಡಿರೋ ಬದನೆಕಾಯಿ ಹಾಕ್ತಾಯಿದ್ದೀನಿ. ಮತ್ತೊಂದು ಸ್ವಲ್ಪ ಗರಂ ಮಸಾಲ ಹಾಕಿದೆ, ಇನ್ನೊಂದು ಸ್ವಲ್ಪ ಟೇಸ್ಟ್ ಆಗಲಿ ಅಂತ. ನಂತರ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಮುಚ್ಚಿಟ್ಬಿಟ್ರೆ ರುಚಿ ರುಚಿಯಾದ ಎಣ್ಣೆಗಾಯಿ ರೆಡಿ ಆಯಿತು. ಸಿಂಪಲಾಗಿ ಮಾಡಿಕೊಂಡೆ. ಹಾಗೆ ಈ ಕಡೆ ಚಪಾತಿ ಲಟ್ಸ್ಕೊಳ್ತಾ ಇದ್ದೀನಿ. ಅನಗಂಗಂತೂ ಪಿಂಕ್ ಕಲರ್ ಚಪಾತಿ ಅಂದರೆ ತುಂಬಾ ಇಷ್ಟ. ಇದೇನು ಅಷ್ಟು ಉಬ್ಬಿ ಬರಲ್ಲ, ಯಾಕಂದರೆ ನಾನು ಹಾಗೆ ಹಾಕಿದ್ದೀನಿ. ಇದನ್ನು ಈ ಬಿಟ್ರೂಟನ್ನು ರುಬ್ಬಿ ಎಲ್ಲ ಹಾಕಿದ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಇದನ್ನು ನಾನು ಹಾಗೇ ಗ್ರೇಟ್ ಮಾಡಿ ಹಾಕಿರೋದ್ರಿಂದ ಅದೇನು ಉಬ್ಬಲ್ಲ ಅಷ್ಟೊಂದು, ಬಟ್ ಮೆತ್ತಗಿರುತ್ತೆ. ಸ್ವಲ್ಪ ತುಪ್ಪ ಹಾಕಿ ಹಂಗಂಗೆ ಬೇಯಿಸ್ಕೊಂಡೆ.
ಚೆನ್ನಾಗಿರತ್ತೆ, ಒಂಥರ ಸ್ವೀಟ್ ಸ್ವೀಟಾಗೂ ಇರುತ್ತೆ, ಕಲರ್ಫುಲ್ಲಾಗೂ ಇರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಪಿಂಕ್ ಕಲರ್ ಚಪಾತಿ ಬೇಕಾ ಅಂತ ಕೇಳಿದ್ರೆ ಸಾಕು, ತಿನ್ನೋದಕ್ಕೂ ಇಷ್ಟಪಡ್ತಾರೆ. ಮತ್ತು ಸ್ವಲ್ಪ ತರಕಾರಿ ಕೂಡ ಹೋದಂಗಾಗುತ್ತೆ. ಬಿಟ್ರೂಟ್ ಎಸ್ಪೆಷಲಿ ಮಕ್ಕಳು ತಿನ್ನೋಕೆ ಇಷ್ಟನೇ ಪಡಲ್ಲ, ಈ ಪಲ್ಯ ಅದೆಲ್ಲ ಸೇರೋದೇ ಇಲ್ಲ. ಅದ್ರ ಬದಲು ಈ ಥರ ಮಾಡಿ ಕೊಡ್ಬೋದು. ಸೊ ಎಲ್ಲನೂ ಮಾಡಿ ಇಟ್ಕೊಂಡೆ. ಹಾಗೆ ಕರ್ಡ್ ರೈಸ್ಗೆ ಆ್ಯಪಲ್ಲು, ದಾಳಿಂಬೆ, ಸೌತೆಕಾಯಿ, ಈರುಳ್ಳಿ ಎಲ್ಲ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಪೊಮೊಗ್ರೆನೇಟ್ ಬೀಜ ಹಾಗೆ ಹಾಕಿದ್ದೀನಿ. ಮತ್ತು ಆವಾಗಲೇ ಹುರಿದಿಟ್ಕೊಂಡಿರೋ ಶೇಂಗಾ ಕೂಡ ಹಾಕಿದ್ದೀನಿ. ಆನಂತರ ಅನ್ನ ಮತ್ತು ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಒಗ್ಗರಣೆ. ಸೊ ಡ್ರೈ ಫ್ರೂಟ್ಸು ಸ್ವಲ್ಪ ಏನು ದ್ರಾಕ್ಷಿ ಹಾಕಿದ್ದೀನಿ, ಚೆನ್ನಾಗಾಗಿತ್ತು. ಸೊ ಒಂಥರ ಮಧ್ಯಾಹ್ನ ಕರ್ಡ್ ರೈಸ್ ಕೂಡ ಅನ್ನ ಇಲ್ಲದೆ ಇದ್ದರೆ ಅದೊಂಥರ ಕಂಪ್ಲೀಟ್ ಆಗಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಕರ್ಡ್ ರೈಸ್ ಮತ್ತು ಎಣ್ಗಾಯಿ ಮತ್ತು ಚಪಾತಿ, ಇದು ನಮ್ಮ ಮಧ್ಯಾಹ್ನದ ಊಟ. ವೀಕೆಂಡಲ್ಲಿ ಚೆನ್ನಾಗಿತ್ತು. ಸೊ ಎಣ್ಗಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ಸಿಂಪಲಾಗಿ ಈ ಥರ ಮಾಡಿಕೊಂಡೆ ಸ್ನೇಹಿತರೆ. ಸೊ ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ. ಸೊ ಚೆನ್ನಾಗಿತ್ತು ಊಟ. ಹಾಗೆ ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ ಮೇಲಿನ ವ್ಲಾಗು. 3 ಗಂಟೆ ಆಗ್ತಾಯಿದೆ. ಅನಗ ಜಸ್ಟ್ ನಿದ್ದೆ ಮಾಡಿದ್ಲು. ಸೊ ಹಾಗೆ ನಾನು ಒಂಚೂರು ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಿಂಗ್ ಅಂದರೆ ಮಕ್ಕಳಿದ್ಮೇಲೆ ಆಟಿಕೆ ಅದು ಇದು ಎಲ್ಲ ಹಾಗೇನೆ ಬಿದ್ದಿರುತ್ತೆ. ಅದು ಎಲ್ರಿಗೂ ಗೊತ್ತೇ ಇದೆ, ಮಕ್ಕಳಿದ್ದ ಮನೆ ಹಿಂಗೆ ಇರುತ್ತೆ ಅಂತ. ನಾನು ಎಷ್ಟು ಸಲ ಅಂತ ಕ್ಲೀನ್ ಮಾಡೋದು, ಎಷ್ಟು ಸಲ ಅಂತ ಎತ್ತಿಡೋದು, ಒಂದೊಂದು ಸಲ ಎತ್ತಿಡೋಕ್ಕೆ ಹೋಗಲ್ಲ. ಇವಾಗ ಎತ್ತಿಟ್ರೆ ಆಮೇಲೆ ಎಲ್ಲನೂ ಸರಗ್ಬಿಡ್ತಾಳೆ ಬ್ಯಾಗಲ್ಲಿ ಹಾಕಿಟ್ಟಿರೋದನ್ನು ಒಂದೇ ಸಲ ಮತ್ತೆ ಇಡಬೇಕು. ಇರಲಿ, ಅವಳು ನಿದ್ದೆ ಮಾಡಿದಾಗಾರು ಒಂದು ಸಲ ಸರಿ ಮಾಡಿಡೋಣ ಅಂತ ಕ್ಲೀನ್ ಮಾಡಿದೆ. ಅದಾದಮೇಲೆ ನನ್ನ ಪ್ಲ್ಯಾಂಟ್ಸ್ ಎಲ್ಲ ಸ್ವಲ್ಪ ಕೇರ್ ಮಾಡಬೇಕಿತ್ತು. ಅದೆಲ್ಲ ಒಂದು ಸಲ ತೊಳೆದು ನೀರು ಹಾಕಿ ಎಲ್ಲ ಮಾಡಬೇಕು. ಹಾಗೆ ಈ ಮ್ಯಾಟ್ ಹಾಕಿದ್ನಲ್ವ, ಇದಕ್ಕೂ ಕೂಡ ಧೂಳು ಕುತ್ಕೊಳ್ಳುತ್ತೆ. ಒಂದು ಸಲ ಅದನ್ನು ಧೂಳೆಲ್ಲ ತೆಕ್ಕೊಂಡು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಇದೊಂಥರ ಮ್ಯಾಟ್ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಸ್ವಲ್ಪ ದೊಡ್ಡ ಬೇಕಿತ್ತು, ಅದು ತಗೊಳ್ಳುವಾಗ ಪ್ಲ್ಯಾನ್ ಬೇರೆಯೇ ಇದ್ದಿದ್ದರಿಂದ ಇಲ್ಲಿ ಅಷ್ಟು ಸೂಟ್ ಆಗಲಿಲ್ಲ. ಬಟ್ ಗಿಡಗಳ ಅಂದರೆ ಗಿಡಗಳ ಇಡೋದಕ್ಕೆ ಈ ಥರ ಗ್ರೀನ್ ಮ್ಯಾಟ್ಗಳು ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ನೋಡೋದಕ್ಕೆ. ಒಂಚೂರು ಗ್ಯಾಪ್ ಆಯಿತು, ಅದು ಕವರ್ ಆಗಿದ್ದರೆ ತುಂಬ ಚೆನ್ನಾಗಿರೋದು. ಇವಾಗ ಎಲ್ಲ ಗಿಡನ ನಾನು ಒಮ್ಮೆ ಹಾಗೆ ಕಿಚನಿಗೆ ತಗೊಂಡೋಗಿ ಒಂದು ಸಲ ಎಲ್ಲ ಎಲೆನ ವಾಶ್ ಮಾಡ್ತೀನಿ. ಈ ಥರ ವಾಶ್ ಮಾಡೋದ್ರಿಂದ ಗಿಡಗಳು ತುಂಬ ಫ್ರೆಶ್ಶಾಗಿ ಕಾಣಿಸುತ್ತೆ. ಅಲ್ಲಲ್ಲಿ ಧೂಳು ಕುತ್ಕೊಂಡಿದ್ರೆ ನೋಡೋದಕ್ಕೆ ಪಾಪ ಅನಿಸುತ್ತೆ, ಮತ್ತು ಗಿಡಗಳು ಚೆನ್ನಾಗೂ ಆಗೋದಿಲ್ಲ. ನಾನು ಇದನ್ನು ವಾರಕ್ಕೆ ಒಂದು ಸಲ ಅಥವಾ 2 ಸಲ ಆದರೂ ಕ್ಲೀನ್ ಮಾಡ್ತಾ ಇರ್ತೀನಿ. ಇದೊಂದು ನಂಗೆ ತುಂಬ ಇಷ್ಟ ಆಗೋ ಕೆಲಸ. ಈ ಜಾಮಿಯಾ ಪ್ಲ್ಯಾಂಟ್ ಅಂತೂ ತಗೊಂಡು ನಾವು ಮದುವೆ ಆದ ಹೊಸದ್ರಲ್ಲೇ ತೊಗೊಂಡಿರೋದು. ಆಲ್ಮೋಸ್ಟ್ 7 ವರ್ಷದ ಮೇಲಂತೂ ಆಯಿತು ಇದು ತೊಗೊಂಡು.
ಚಿಕ್ಕ ಚಿಕ್ಕದು ಅಂದರೆ ಚಿಕ್ಕ ಗಿಡ ಆಗಿತ್ತು ಅದು, ಇವಾಗ ದೊಡ್ಡದಾಗಿದೆ. ಇನ್ನೂ ದೊಡ್ಡದಾಗಬೇಕಿತ್ತು, ಬಟ್ ಅದು ಮನೆ ಒಳಗಡೆನೇ ಇರುತ್ತಲ್ಲ, ಮತ್ತು ಅಷ್ಟೊಂದೇನು ಕೇರ್ ಏನು ನಾನು ಮಾಡಲ್ಲ. ಸೊ ಹಾಗಾಗಿ ತುಂಬ ದೊಡ್ಡದಾಗಿ ಏನು ಬೆಳ್ಕೊಂಡಿಲ್ಲ. ಹೊರಗಡೆ ಮಣ್ಣಿಗೆ ಹಾಕಿದ್ರಲ್ಲ ಇನ್ನೂ ದೊಡ್ಡದಾಗಿ ಬೆಳ್ಕೊಂಡಿರೋದು. ಆದರೂ ಚೆನ್ನಾಗಿದೆ, ಹೆಲ್ದಿ ಆಗಿದೆ ಗಿಡ. ಸೊ ಇದಂತೂ ತುಂಬಾ ಇಷ್ಟ ನಮಗೆ. ಇದು ಒಂದು ಚಿಕ್ಕ ಪುಟಾಣಿ ಪಾಟಲ್ಲಿತ್ತು, ಇಲ್ಲೇ ಇಡ್ತೀನಿ ನೋಡಿ, ಆ ಯೆಲ್ಲೋ ಕಲರ್ ಪಾಟು, ಈ ಪಾಟಲ್ಲಿತ್ತು ಅದು ನಾವು ತಗೊಳ್ಳುವಾಗ. ಅದನ್ನು ಶಿಫ್ಟ್ ಮಾಡಿದ್ವಿ ದೊಡ್ಡ ಪಾಟ್ಗೆ. ಸೊ ಒಂದೊಂದೇ ಒಂದೊಂದೇ ಕವಲು ಅದು ಬರ್ತಾ ಗಿಡ ಬೆಳೀತಾ ಇರುತ್ತೆ. ಒಂದು ಸತ್ತೋಗುತ್ತೆ, ಒಂದು ಬರುತ್ತೆ, ಆ ಥರ ಆಗ್ತಾಯಿದೆ. ಸೊ ನೋಡಿ, ಇದು ಒಂಥರ ಬಗ್ಗೋಗಿದೆ, ಏನು ಹೇಳ್ತಾರೆ, ವಾಲ್ಕೊಂಬಿಟ್ಟಿದೆ. ಅದಕ್ಕೆ ಸಪೋರ್ಟ್ ಬೇಕು, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮದೇನಾದರೂ ಸಜೆಷನ್ ಇದ್ದರೆ ಹೇಳಿ, ಏನು ಮಾಡೋಣ, ಒಂದು ಸ್ಟಿಕ್ ಹಾಕಬೇಕಾ ಏನು, ಅಥವಾ ಪಾಟ್ ಚೇಂಜ್ ಮಾಡಬೇಕಾ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ನಾನೊಂದು ದಾರ ಕಟ್ತಾ ಇದ್ದೀನಿ, ಇಲ್ಲಾಂದರೆ ವಾಲ್ಕೊಂಡು ಮುರಿದೋದಂಗೆ ಆಗುತ್ತೆ, ಸಪೋರ್ಟ್ ಇಲ್ಲ ಅದಕ್ಕೆ. ಸೊ ಇಷ್ಟೇ ಆಗಿತ್ತು ಇವತ್ತಿನ ಒಂದು ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಟಾಟಾ, ಬಾಯ್.